ಮನೆ ಕಟ್ತೀರಾ ನೋಡಿ, ಸುತ್ತಮುತ್ತ ಫುಲ್ ಮನೆಗಳಿದೆ. ಪ್ರೆಸೆಂಟ್ ಕೂಡ ನೀವು ಮನೆ ಕಟ್ಕೊಂಡು ವಾಸ ಇರ್ಬೋದು. ಬೆಂಗಳೂರು ಸುತ್ತಮುತ್ತ ಯಾರೆಲ್ಲ ಸೈಟ್ ತಗೊಳ್ದೆ ಇನ್ನೂ ಕೊರಗ್ತಾ ಇದ್ದೀರಾ, ಬನ್ನಿ ನಮ್ಮ ಲೇಔಟ್ಗೆ. ಡಿ ಸಿ ಕನ್ಸ್ಟ್ರಕ್ಷನ್ ಈ ಖಾತಾ ಸೈಟ್ಗಳು ನಾನು ಕೊಡ್ತೀನಿ ನಿಮಗೆ. ಟ್ವೆಂಟಿ ತರ್ಟಿ ತಗೋತೀರಾ, ಜಸ್ಟ್ ಆರು ಲಕ್ಷ ಆಗುತ್ತೆ. ಎರಡು ವರ್ಷ ಬಿಟ್ಕೊಂಡು ಮಾಡ್ತಾನೆ, ಇಪ್ಪತ್ನಾಲ್ಕು ಲಕ್ಷ ಹಂಡ್ರೆಡ್ ಪರ್ಸೆಂಟ್ ಹೋಗೇ ಹೋಗುತ್ತೆ ಸರ್. ಇಲ್ಲಿಂದ ಜಸ್ಟ್ ನಿಮ್ಗೆ ಒನ್ ಕಿಲೋಮೀಟರ್ ಮೂರು ಸಾವಿರ ಇಂಡಸ್ಟ್ರಿಯಲ್ ಏರಿಯಾನ ಬಂದಿದೆ. ರಿಜಿಸ್ಟರ್ ಕೂಡ ಫ್ರೀ ಮಾಡಿಸ್ಕೊಡ್ತೇನೆ. ನಮಸ್ತೆ, ನನ್ನ ಹೆಸರು ವಿಜಯ್ ಅಂತ. ಎಂ ಕೆ ಡೆವಲಪರ್ಸಲ್ಲಿ ಜನರಲ್ ಮ್ಯಾನೇಜರ್ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಸಂಸ್ಥೆ ಬಂದು ಸುಮಾರು ಹದಿನೈದಿಂದ ಇಪ್ಪತ್ತು ವರ್ಷ ರನ್ನಿಂಗ್ ಇದೆ. ಸುಮಾರು ನೆಲಮಂಗಲ ಸರೌಂಡಿಂಗ್ಗೆ ಐದಿಂದ ಆರು ಸಾವಿರ ಕಸ್ಟಮರ್ಗೆ ಒಳ್ಳೆ ಒಳ್ಳೆ ಸೈಟ್ ಕೊಡ್ತಾ ಬಂದಿದ್ದೀವಿ. ಇವತ್ತು ಅಷ್ಟೇ ನಿಮ್ಗೊಂದು ಒಳ್ಳೆ ಲೇಔಟು, ನಮ್ಮದೇ ಓನ್ ಲೇಔಟು. ಬಟ್ ನಮ್ಮ ಕಡೆ ನೀವು ಏನಾರು ಸೈಟ್ ತೊಗೋತೀನಿ ಅಂದರೆ ನಮ್ಗೆ ಏನು ಬೆನಿಫಿಟ್ ಇರುತ್ತದೆ ಅಂದರೆ ನಮ್ಮಿಂದ ನಿಮಗೆ ಡೈರೆಕ್ಟ್ ತಲುಪುತ್ತೆ. ಯಾವುದೇ ಮಧ್ಯವರ್ತಿ ಆಗಿರ್ಬೋದು, ಯಾವುದೇ ಬ್ರೋಕರ್ ಯಾರೂ ಇರೋ, ನಾವೆಲ್ಲ ಓನ್ ಲೇಔಟೇ ಮಾಡೋದು. ಅದಕ್ಕೆ ಇವತ್ತೊಂದು ಒಳ್ಳೆ ಲೇಔಟ್ ತೋರ್ಸೋಕೆ ಬಂದಿದ್ದೀನಿ. ಪ್ರೆಸೆಂಟ್ ಬಂದು ಎಪ್ಪತ್ನಾಲ್ಕು ಸೈಟ್ ಬರುತ್ತೆ ಸರ್. ಹತ್ತರಿಂದ ಹದಿನೈದು ಸೈಟ್ ಆಲ್ರೆಡಿ ರಿಜಿಸ್ಟ್ರಿ ಆಗಿದೆ. ನಿಮ್ಗೆ ಇಲ್ಲ ಅಂದರೆ ಇನ್ನೊಂದು ಅರವತ್ತು ಸೈಟ್ ಸಿಗುತ್ತೆ. ಅರವತ್ತರಲ್ಲಿ ನಿಮಗೆ ಯಾವ ಥರ ಡೈಮೆನ್ಷನ್ ಬೇಕು, ಈಸ್ಟ್ ಬೇಕಾ, ವೆಸ್ಟ್ ಬೇಕಾ, ನಾರ್ತ್ ಬೇಕಾ, ಸೌತ್ ಬೇಕಾ, ಮತ್ತು ಟ್ವೆಂಟಿ ತರ್ಟಿ ಬೇಕಾ, ತರ್ಟಿ ಫಾರ್ಟಿ ಬೇಕಾ, ಟ್ವೆಂಟಿ ಫಾರ್ಟಿ ಬೇಕಾ, ತರ್ಟಿ ಫಿಫ್ಟಿ ಬೇಕಾ, ಎಲ್ಲ ಥರ ಡೈಮೆನ್ಷನ್ ಸಿಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ನಂಬರ್ ಒನ್ ಪಾಯಿಂಟ್ ಬರುತ್ತೆ. ಇಲ್ಲ ಮನೆ ಕಟ್ತೀರಾ ನೋಡಿ, ಸುತ್ತಮುತ್ತ ಫುಲ್ ಮನೆಗಳಿದೆ. ಪ್ರೆಸೆಂಟ್ ಕೂಡ ನೀವು ಮನೆ ಕಟ್ಕೊಂಡು ವಾಸ ಇರ್ಬೋದು. ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಟೂ ಇಯರ್ಸ್ ನೀವು ಏನು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಆರು ಲಕ್ಷ ಹನ್ನೆರಡು ಲಕ್ಷ ಫುಲ್ ಸೈಟು, ಹಾಫ್ ಸೈಟ್ ಬಂದು ಆರು ಲಕ್ಷ ಆಗುತ್ತೆ, ಹನ್ನೆರಡು ಲಕ್ಷ ಬಂದು ಫುಲ್ ಸೈಟ್ ಆಗುತ್ತೆ. ನೀವು ಇವತ್ತು ಏನಿರೋ ಒಂದು ಸೈಟಲ್ಲಿ ಒಂದು ಹನ್ನೆರಡು ಲಕ್ಷ ಕೊಟ್ಟು ತಗೋತೀರಿ, ಎರಡು ವರ್ಷ ಬಿಟ್ಕೊಂಡು ಮಾಡ್ತಾನೆ, ಇಪ್ಪತ್ನಾಲ್ಕು ಲಕ್ಷ ಹಂಡ್ರೆಡ್ ಪರ್ಸೆಂಟ್ ಹೋಗೇ ಹೋಗುತ್ತೆ. ಏನಕ್ಕೋಸ್ಕರ ಅಂದರೆ ಇಲ್ಲಿಂದ ಜಸ್ಟ್ ಟೂ ಕಿಲೋಮೀಟರ್ ಅಷ್ಟೇ ದೊಡ್ಡಬಳ್ಳಾಪುರ ನ್ಯಾಷನಲ್ ಹೈವೇ ಬರ್ತಾ ಇರೋದು. ಪ್ರೀ ರಿಂಗ್ ರೋಡ್ ಬಂದು ಜಸ್ಟ್ ನಿಮಗೆ ಫೋರಿಂದ ಫೈವ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಲೇಔಟಲ್ಲಿ ಅಮ್ಯುನಿಟೀಸ್ ಅಂದರೆ ನಿಮಗೆ ಮೂವತ್ತಡಿ ರೋಡ್ ಬರುತ್ತೆ. ನಿಮಗೆ ಆಲ್ರೆಡಿ ನಂಬರಿಂಗು ಆಗಿದೆ, ವಾಟರ್ ಕಲೆಕ್ಷನು ಕೂಡ ಬಂದಿದೆ, ಮಾರ್ಕಿಂಗು ಆಗಿದೆ. ಇನ್ನು ಸ್ವಲ್ಪ ದಿನದಲ್ಲಿ ನಿಮಗೆ ಟಾರು ಕೂಡ ಬರುತ್ತೆ, ಎಲೆಕ್ಟ್ರಿಕಲ್ ಪೋಲು ಕೂಡ ಬರುತ್ತೆ. ಪ್ರೀ ಲಾಂಚಿಂಗ್ ಬಿಡ್ತಿರೋದ್ರಿಂದ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದೆ. ಯಾಕಂದರೆ ಪ್ರೀ ಲಾಂಚಿಂಗಲ್ಲಿ ಒಂದು ಸೈಟ್ ತಗೊಂಡು ಬೆಸ್ಟ್ ಇರುತ್ತೆ. ಸುತ್ತಮುತ್ತ ಡೆವಲಪ್ಮೆಂಟ್ಸಲ್ಲೆಲ್ಲ ಹೋಗ್ತೀನಿ, ನಿಮಗೆ ಡೆವಲಪ್ಮೆಂಟ್ ಎಲ್ಲ ಆದಮೇಲೆ ತಗೋತೀನಿ ಅಂದರೆ ಎರಡರಿಂದ ಮೂರು ಲಕ್ಷ ಹೈಕ್ ಇರುತ್ತೆ. ಅದಕ್ಕೆ ಪ್ರೀ ಲಾಂಚಿಂಗಲ್ಲಿ ಒಳ್ಳೆ ಲೇಔಟ್, ಒಂದು ಮನೆ ಕಟ್ಟಕ್ಕೆ ಏನೇನು ಸೂಕ್ತವಾದ ಬೇಕು ನಿಮಗೆ, ವಾಟರ್ ಕಲೆಕ್ಷನ್ ಆಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಆಗಿರ್ಬೋದು, ಎಲ್ಲದೂ ಫೆಸಿಲಿಟಿ ಒಂದು ಮನೆ ಕಟ್ಟಿಗೆ ಏನೇನು ಬೇಕು ಎಲ್ಲ ಕೂಡ ಫೆಸಿಲಿಟಿ ನಮ್ಮ ಲೇಔಟಲ್ಲಿ ಬರುತ್ತೆ. ಬಟ್ ಪ್ರೀ ಲಾಂಚಿಂಗ್ ಬಿಡ್ತಾ ಇರೋದ್ರಿಂದ ನೀವು ಈ ಪ್ರೈಸಲ್ಲಿ ಬುಕ್ ಮಾಡ್ಕೊಂಡ್ರೆ ಬೆಸ್ಟ್ ಆಫರ್ ಇರುತ್ತೆ. ನಮ್ಮ ಲೇಔಟಲ್ಲಿ ಯಾಕೆ ಸೈಟ್ ತಗೋಬೇಕಂತ ಕೇಳ್ತೀರಾ? ಆ ಥರ ನೀವು ಕೇಳ್ತೀರ ಅಂದರೆ ನಮ್ಮ ಲೇಔಟ್ಗೆ ಟೋಟಲ್ ನಾಲ್ಕು ಕಡೆಯಿಂದ ಹೆದ್ದಾರಿ ಇದೆ. ಡೆವಲಪ್ಮೆಂಟ್ಸ್ ಹೋಗ್ತೀರಾ, ಶಿವಕುಮಾರ್ ಸ್ವಾಮಿ ಇಂಜಿನಿಯರ್ ಸ್ಕೂಲ್ ಕಾಲೇಜ್ ಬರುತ್ತೆ, ತ್ಯಾಮಗೊಂಡು ಇಂಡಸ್ಟ್ರಿಯಲ್ ಏರಿಯಾ ಬರುತ್ತೆ. ನಿಮಗೆ ಅಪ್ ಟು ನೆಲಮಂಗಲ ಸಿಟಿಯಿಂದ ನೀವು ಬರ್ಬೇಕಾದ್ರೆ ರೈಟ್ ಎತ್ಕೊಂಡು ದೊಡ್ಡಬಳ್ಳಾಪುರ ನ್ಯಾಷನಲ್ ಹೈವೇ, ದೊಡ್ಡಬಳ್ಳಾಪುರ ಹೈವೇ ಮಾಡ್ತಿದ್ದಾರೆ ಇವಾಗ. ನಿಮ್ಗೆ ಅಲ್ಲಿಂದ ಬರ್ತಂದ್ರೆ ಬೈಲಾಂಜನೇಯ ಆರ್ಚು ನೀವು ಫ್ಲೈಓವರ್ ಬರುತ್ತೆ, ಆರ್ಚ್ ಹತ್ರ ಲೆಫ್ಟ್ ಎತ್ಕೊಂಡು ಬಂದರೆ ಅಲ್ಲಿಂದ ಎಕ್ಸಾಕ್ಟಾಗಿ ನಿಮಗೆ ಟೂ ಕಿಲೋಮೀಟರ್ ಅಷ್ಟೇ. ಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ ಕೂಡ ನಿಯರ್ ಬೈ ಬರುತ್ತೆ. ಕನೆಕ್ಟಿವಿಟಿ ನೋಡ್ತೀರಾ, ನಿಮಗೆ ಗೊಲ್ಲಹಳ್ಳಿಯಿಂದ ಬರ್ಬೋದು, ಹೆಸರುಘಟ್ಟ ಕಡೆಯಿಂದ ಬರ್ಬೋದು, ನೆಲಮಂಗಲ ಸಿಟಿ ಕಡೆಯಿಂದ ಬರ್ಬೋದು, ದೊಡ್ಡ ತುಮಕೂರು ರೋಡಿಂದ ಬರ್ತೀರಾ, ನಿಮಗೆ ಬೂದಿಹಳ್ಳಿ ಆರ್ಚ್ ಬರುತ್ತೆ. ಆರ್ಚ್ ಹತ್ರ ರೈಟ್ ಎತ್ಕೊಂಡು ಅಲ್ಲೂ ಕೂಡ ನಿಮಗೆ ಒಳ್ಳೊಳ್ಳೆ ಡೆವಲಪ್ಮೆಂಟ್ಸ್ ಇದೆ. ನಿಮಗೆ ಟೊಯೋಟಾ ಕಿರ್ಲೋಸ್ಕರ್ ಕಂಪ್ನಿ ಆಗಿರ್ಬೋದು, ವಿ ತ್ರೀ ಕಂಪ್ನಿ ಆಗಿರ್ಬೋದು, ಸುತ್ತಮುತ್ತ ನಿಮಗೆ ಡೆವಲಪ್ಮೆಂಟ್ಸ್ ಹೋಗ್ತಾ ನಾಲ್ಕೈದು ಕಿಲೋಮೀಟರ್ ಒಳ್ಳೊಳ್ಳೆ ಡೆವಲಪ್ಮೆಂಟ್ಸ್ ಬರುತ್ತೆ. ಮತ್ತು ನಿಮ್ಗೆ ಇನ್ನೊಂದೇಂದರೆ ಹಿಮಾಲಯ ಡ್ರಗ್ಸ್ ಮಾಕ್ಲಿ ಆ ರೋಡ್ಗೂ ಕೂಡ ಕನೆಕ್ಟಿವಿಟಿ ಬರುತ್ತೆ. ಅಲ್ಲಿ ನಿಮಗೆ ಯಶವಂತಪುರ ಆರ್ ಎಮ್ ಸ್ಟೇಟ್ ನಿಮಗೆ ಗೊತ್ತು, ಸಂಜಯ್ ಖಾನ್ ರೆಸಾರ್ಟ್ ಇದೆ, ಚಿನ್ನಸ್ವಾಮಿ ಸ್ಟೇಡಿಯಂ ತ್ರೀ ಪಿಚ್ ಬಂದಿದೆ. ಮತ್ತು ಇನ್ನೊಂದು ನಿಮಗೆ ಪ್ಲಸ್ ಪಾಯಿಂಟ್ ಏನಂದರೆ ನಮ್ಮ ಲೇಔಟಿಂದ ಜಸ್ಟ್ ಒಂದು ಕಿಲೋಮೀಟರ್ ಸ್ಮಾಲ್ ಇಂಡಸ್ಟ್ರಿಯಲ್ ಏರಿಯಾ ಮೂರು ಸಾವಿರದಿಂದ ನಾಲ್ಕು ಸಾವಿರ ಆಡಿ ಸ್ಮಾಲ್ ಇಂಡಸ್ಟ್ರಿ ಬಂದಿದೆ. ಇಲ್ಲಿಂದ ಜಸ್ಟ್ ಒಂದು ಕಿಲೋಮೀಟರ್ ನರಸಿಂಹಪಾಳ್ಯ ಅಂತ, ನರಸಿಂಹಪಾಳ್ಯದ ಮೂರು ಸಾವಿರದಿಂದ ನಾಲ್ಕು ಸಾವಿರ ಇಂಡಸ್ಟ್ರಿಯಲ್ ಏರಿಯಾ ಬಂದಿದೆ. ನಮ್ಮ ಲೇಔಟೆಲ್ಲ ನೀವು ಸೈಟ್ ತೊಗೊಂಡು ಬಾಡಿಗೆ ಕಟ್ಟು ಬಾಡಿಗೆ ಬಿಟ್ರೂ ಕೂಡ ನಿಮಗೆ ವರ್ತ್ ಬರುತ್ತೆ. ಡಾಕ್ಯುಮೆಂಟ್ಸ್ ವಿಚಾರಿಸಕ್ಕೆ ಹೋಗ್ತಂದರೆ ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ ಬರುತ್ತೆ. ನಿಮ್ಗೆ ಸುತ್ತಮುತ್ತ ವಿಚಾರಿಸ್ಕೊ ಬಂದರೂ ಈ ರೇಟ್ಗೆ ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ.
ಬಟ್ ನಿಮ್ಗೆ ಇಲ್ಲೇನಾರ ನೀವು ತಗೋತೀನಿ ಅಂದರೆ ನೀವು ಇವತ್ತು ಏನು ಆಗ್ತಾ ಇದ್ದೀರೋ ಅಮೌಂಟು ಡಿ ಸಿ ಕನ್ವರ್ಷನ್ ಈ ಖಾತೆ ಪ್ರಾಪರ್ಟಿಗೆ ನೀವು ಏನು ಆಗ್ತಾ ಇದ್ದರೆ ಟೂ ಇಯರ್ಸ್ ರಿಟರ್ನ್ ಸೇಲ್ ಮಾಡ್ತೀನಿ ಅಂದರೆ one to double hundred percent ಹೋಗೇ ಹೋಗುತ್ತೆ. ಬಟ್ ನಿಮ್ಗೆ ಲೋನ್ ಬೇಕಾ, ಬ್ಯಾಂಕು ಕೂಡ ಲೋನು ಕೂಡ ಆಗುತ್ತೆ. ಪ್ರೊಫೈಲ್ ಡಿಪೆಂಡ್ ಪ್ರೊಫೈಲ್ ಏನೋ ಕರೆಕ್ಟ್ ಆಗಿದೆ ಲೋನು ಕೂಡ ಮಾಡಿಸ್ಕೊಡ್ತೀನಿ. ನಿಮ್ಗೆ ಏನು ಹೆಲ್ಪ್ ಬೇಕು ಡೈರೆಕ್ಟ್ ಬನ್ನಿ ನಮ್ಮ ಆಫೀಸ್ ಬಂದು ಕೂತ್ಕೊಂಡು ಚರ್ಚೆ ಮಾಡಿ ನಿಮ್ಗೆ ಏನು ಸಪೋರ್ಟ್ ಬೇಕು ಖಂಡಿತ ಮಾಡ್ಕೊಡ್ತೀವಿ. ಒಂದು ವೇಳೆ ಸರ್ ನಾನು ಈ ಲೇಔಟ್ ಏನೋ ಮಾರ್ಕೆಟಿಂಗ್ ಏನಾರು ಕೊಟ್ಟಿದ್ದರೆ ಖಂಡಿತ ಇಲ್ಲ ಅಂದರೆ ಎಂಟು ಲಕ್ಷ ಹದಿನಾರು ಲಕ್ಷಕ್ಕೆ ಮಾಡ್ತಿದ್ರು. ನಾವು ಡೈರೆಕ್ಟ್ ನಾವು ಓನರಿಂದ ಕೊಡ್ತೀವಿ, ಯಾವುದೇ ಮಧ್ಯವರ್ತಿ ಬ್ರೋಕರ್ ಗೀಕರ್ ಯಾರೂ ಇರಲ್ಲ. ಡೈರೆಕ್ಟ್ ಓನರಿಂದ ಸಿಗ್ತಾರೆ. ಆರು ಲಕ್ಷ ಬಂದು ಹಾಫ್ ಸೈಟು, ಹನ್ನೆರಡು ಲಕ್ಷ ಫುಲ್ ಸೈಟು, ನಾಲ್ಕು ಲಕ್ಷ ಸೇವ್ ಆಗುತ್ತೆ ಅವ್ರಿಗೇನೆ. ನಮ್ಮ ಕಡೆಯಿಂದ ಯಾಕೆ ಕಾಲ ಸೈಟ್ ತಗೋಬೇಕಂದ್ರೆ ಯಾವುದೇ ಮಧ್ಯವರ್ತಿ ಯಾರೂ ಇರಲ್ಲ, ನಮ್ಮ ಕಡೆಯಿಂದ ಡೈರೆಕ್ಟ್ ಮಾಲಕರಿಗೆ ತಲುಪುತ್ತೆ. ಸರ್ ಬುಕ್ಕಿಂಗ್ ಪ್ರೊಸೆಸ್ ಬಂದು ಜಸ್ಟ್ ಟೆನ್ ತೌಸಂಡ್ ಇಡ್ತಾ ಇದ್ದೀನಿ sir. Vijayanagar M C layout ಹತ್ರ ನಮ್ಮ ಆಫೀಸ್ ಇರೋದು, ಬಿ ಜಿ ಎಸ್ ಗ್ರೌಂಡ್ ಎದುರುಗಡೆನೆ. ಇಲ್ಲ ಲೇಔಟ್ಗೆ ಬರ್ತೀರಾ, ಲೇಔಟ್ ಬಂದು ನೀವು ಎಕ್ಸಿಕ್ಯೂಟಿವ್ ಇರುತ್ತೆ, ಆಫೀಸ್ ಹತ್ರ ಬರ್ತೀರಾ, ಆಫೀಸಲ್ಲಿ ನಾವೇ ಖುದ್ದಾಗಿ ಕರ್ಕೊಬಂದು ಫ್ರೀ ಸೈಟ್ ವಿಸಿಟಿಂಗ್ ಅಂತ ಯಾರೂ ಇರಲ್ಲ. ನಾವೇ ಕರ್ಕೊಂಬಂದು ಖುದ್ದಾಗಿ ನಿಮ್ಗೆ ಎಲ್ಲೇನು ಡೆವಲಪ್ಮೆಂಟ್ಸ್ ಬರುತ್ತೆ, ಇಲ್ಲಿ ತೊಗೊಂಡು ಏನು ವರ್ತಿದೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಟೆನ್ ತೌಸಂಡ್ ಬುಕ್ಕಿಂಗ್ ಅಮೌಂಟ್ ಇಡ್ತಾ ಇದ್ದೀನಿ ಸರ್ ಅಷ್ಟೇ.